ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ನಮಃ ಶಿವಾಯ ಸಾಂಬಾಯ ಸಗಣಾಯ ಸಸೂನವೇ ಸನಂದಿನೇ ಸಗಂಗಾಯ ಸವೃಷಾಯ ನಮೋ ನಮಃ. ಮೊದಲಾಗಿ ಶಿವ ಪರಿವಾರಕ್ಕೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಶಿವ ಪರಿವಾರದ ಉಪಾಸನೆ ಇಂದು ನಿನ್ನೆಯಾಗಿ ಇಲ್ಲಿ ನೆರವೇರಿರುವಂಥದ್ದು. ಈ ಶ್ಲೋಕ ಅದನ್ನು ನಿರೂಪಣೆ ಮಾಡುವಂಥದ್ದು. ನಮಃ ಶಿವಾಯ, ಶಿವನಿಗೆ ನಮಸ್ಕಾರ. ಸಾಂಬಾಯ, ಅಂಬೆಯಿಂದ ಸಹಿತನಾದ, ಪಾರ್ವತಿ ಸಹಿತನಾದ ಶಿವನಿಗೆ ನಮಸ್ಕಾರ. ಸಗಣಾಯ, ಎಲ್ಲ ಪ್ರಮಥಗಣಗಳಿಂದ ಒಡಗೂಡಿದ. ಈ ಕಾರ್ಯಕ್ರಮಗಳೆಲ್ಲ ಜೀವನದ ಪ್ರತೀಕ ಇದ್ದ ಹಾಗೆ ಜೀವನದಲ್ಲಿ ಹೀಗೆ ಆಗ್ತಾ ಇರ್ತದೆ ಮಧ್ಯೆ ಮಧ್ಯೆ. ಈ ಹೋಮ ಹವನ ಯಾಕೆ ಬೇಕು ಅಂದರೆ ಪುನಃ ವಿದ್ಯುತ್ ಮುಂದುವರಿಬೇಕಲ್ಲ, ಸಂಗ್ರಹದ ವಿದ್ಯುತ್ತೆಲ್ಲ ಖರ್ಚಾಗಿರ್ತದೆ ಒಂದು ಸ್ವಲ್ಪ ಕಾಲ ಕಳೆಯುವಾಗ, ಪುನಃ ತುಂಬಿಸಲಿಕ್ಕೆ ಇಂಥ ಕಾರ್ಯಕ್ರಮಗಳು ಬೇಕಾಗುವಂಥದ್ದು ಎಂಬುದನ್ನು ದೇವರು ನೆನಪು ಮಾಡ್ತಾ ಇರ್ತಾರೆ. ಹಾಗೆ ಸಾಂಬಾಯ ಸಗಣಾಯ ಸಸೂನವೇ, ಸಗಣಾಯ ಎನ್ನುವಾಗ ಎಲ್ಲ ಪ್ರಮಥ ಗಣಗಳಿಂದ ಸಹಿತನಾದ ಶಿವನಿಗೆ ನಮಸ್ಕಾರ ಎಂಬುದಾಗಿ. ಅದು ಪ್ರಮಥ ಗಣಗಳು ಅವು ತುಂಬ ವಿಶೇಷ, ಅವು ನೋಡಲು ಸುಂದರ ಅಲ್ಲ. ಹರಗಣ, ಮನೆಗಳಲ್ಲಿ ಶಬ್ದ ಬಳಕೆಯಲ್ಲಿದೆ ಅಲ್ವಾ, ಹರಗಣ ಎನ್ನುವ ಶಬ್ದ ಒಳ್ಳೆ ಅರ್ಥದಲ್ಲೇನು ಬಳಕೆಯಲ್ಲಿಲ್ಲ. ಅದು ಚೆಲ್ಲಾಪಿಲ್ಲಿಯಾಗಿ ವಸ್ತುಗಳು ಬಿದ್ದಿದ್ರೆ ಹರಗಣ ಹರಗಣ ಅಂತ ಕರೆಯುವಂಥ ಅಡಿಕೆ ಇದೆ. ಅದು ಯಾಕೆಂದರೆ ಬಾಹ್ಯ ಸೌಂದರ್ಯಕ್ಕೆ ಅಲ್ಲಿ ಯಾವ ಮಹತ್ವ ಇಲ್ಲ ಶಿವನ ಪರಿಸರದಲ್ಲಿ, ಅಂಥ ಸೌಂದರ್ಯಕ್ಕೆ ಮಹತ್ವ ಇರುವಂಥದ್ದು. ಆದರೆ ಅವರೆಲ್ಲ ಭಕ್ತಶ್ರೇಷ್ಠರುಗಳು, ಆ ಗಣಗಳೆಲ್ಲ ಇವೆಲ್ಲ ಮಹಾಚೇತನರುಗಳು, ಎಲ್ಲ ಶಿವನೆಲೆಗೆ ನಮ್ಮನ್ನು ಕರೆದುಕೊಂಡು ಹೋಗುವಂಥ ಯೋಗ್ಯತೆ ಉಳ್ಳವರು ಅಂಥವರು ಅವರೆಲ್ಲರೂ ಕೂಡ. ಹಾಗೆ ಅಂಥ ಶೃಂಗಿ ಭೃಂಗಿ ರಿಟಿ ತುಂಡಿ ಮೊದಲಾಗಿರ್ತಕ್ಕಂಥ ಶಿವಗಣಗಳಿಗೆ ನಮಸ್ಕಾರ. ಸಗಣಾಯ ಸಸೂನವೇ. ಸಸೂನವೇ, ಸೂನು ಅಂದರೆ ಮಕ್ಕಳು ಅಥವಾ ಮಗ ಎಂಬುದಾಗಿ ಅರ್ಥ ಅದಕ್ಕೆ. ಸಸೂನವೇ ಅಂದರೆ ಮಕ್ಕಳಿಂದ ಸಹಿತನಾದ ಶಿವನಿಗೆ ನಮಸ್ಕಾರ ಅಂತ. ಅದು ಗಣಪತಿ ಮತ್ತು ಸುಬ್ರಹ್ಮಣ್ಯ ಅದೆರಡೂ ಕೂಡ ಶಿವನ ಮಕ್ಕಳೇ ಆದರೂ ಕೂಡ ನಮಗೆಲ್ಲ ದೇವರು, ಮಹಾದೇವತೆಗಳು, ಸಾಮಾನ್ಯ ದೇವತೆಗಳಲ್ಲ ಅಂಥವರು. ಹಾಗೆ ಸ ನಂದಿನೇ, ನಂದಿಯಿಂದ ಸಹಿತನಾದ ಶಿವನಿಗೆ ನಮಸ್ಕಾರ. ಸ ಗಂಗಾಯ, ಗಂಗೆಯಿಂದ ಸಹಿತನಾದ ಶಿವನಿಗೆ ನಮಸ್ಕಾರ. ಸ ವೃಷಾಯ ನಮೋ ನಮಃ, ವೃಷಭದಿಂದ ಸಹಿತನಾದ ಶಿವನಿಗೆ ನಮಸ್ಕಾರ. ಮತ್ತು ನಂದಿ ಮೊದಲು ಬಂತಲ್ಲ ಅಂತ ಕೇಳಬೇಡಿ, ಎರಡು ರೂಪ ಉಂಟು. ನಂದಿ ಗಣವಾಗಿ ಒಂದು, ನಂದಿ ಎನ್ನುವುದು ಎತ್ತಿನ ರೂಪದಲ್ಲಿ, ವೃಷಭದ ರೂಪದಲ್ಲಿ ಇನ್ನೊಂದು. ಹೀಗೆ ಶಿವ ಪರಿವಾರ ಬಂದಿದೆಯಲ್ಲ, ತುಂಬ ವಿಶೇಷವಾಗಿರುವಂಥದ್ದು, ಅದು ಒಂದು ತುಂಬ ಅದ್ಭುತವಾಗಿರುವಂಥದ್ದು. ಶಿವ ಎಂದರೆ ಈ ತತ್ವಜ್ಞರ ದೃಷ್ಟಿಯಿಂದ, ತಂತ್ರಶಾಸ್ತ್ರಗಳನ್ನು ಬಲ್ಲವರ ದೃಷ್ಟಿಯಿಂದ ಈ ಸೃಷ್ಟಿ ಚಕ್ರದಲ್ಲಿ ನಮಗತ್ಯಂತ ಹತ್ತಿರದಲ್ಲಿ ಕೆಲಸ ಮಾಡ್ತಾ ಇರುವಂಥ ದೇವತೆ ಎಂಬುದಾಗಿ ಶಿವನನ್ನು ಕರೀತಾರೆ. ಈ ಸತ್ವಗುಣ, ರಜೋಗುಣ, ತಮೋಗುಣ, ಈ ಮೂರು ಗುಣಗಳೇ ಸೃಷ್ಟಿ. ಸತ್ವಗುಣ ತುಂಬ ಆಳದಲ್ಲಿದೆ, ರಜೋಗುಣ ಮಧ್ಯದಲ್ಲಿದೆ, ತಮೋಗುಣ ಅತ್ಯಂತ ಹೊರಪದರದಲ್ಲಿದೆ. ಈಗ ಪೃಥಿವಿ ಅಂತ ತಗೊಂಡ್ರೆ ತಮೋಗುಣ ಪ್ರಧಾನವಾಗಿರುವಂಥದ್ದು, ಭೂಮಿ ಎನ್ನುವಂಥದ್ದು ಕಣ್ಣಿಗೆ ಕಾಣುವಂಥ ಸೃಷ್ಟಿ ಅಲ್ವಾ, ತಮೋಗುಣ ಪ್ರಧಾನ ಅದು ಒಂದು. ಹೀಗೆ ಸೃಷ್ಟಿಯಲ್ಲಿ ಒಳಗೆ ಹೋದಂತೆ ಹೋದಂತೆ, ಆಳಕ್ಕೆ ಇಳಿದಂತೆ ಇಳಿದಂತೆ ಸತ್ವಗುಣ ಪ್ರಧಾನವಾದರೆ, ಹೊರಗೆ ಬಂದಂತೆ ಬಂದಂತೆ ತಮೋಗುಣ ಪ್ರಾಧಾನ್ಯ ಬರ್ತದೆ. ತಮೋಗುಣವನ್ನು ನಿಯಂತ್ರಿಸ್ತಕ್ಕಂಥ ದೇವತೆ ಶಿವ. ಗಮನಿಸಿ, ಶಿವ ತಾಮಸ ಅಲ್ಲ, ಹಾಗೆ ತಿಳ್ಕೊಳ್ಬಾರದು. ತಮೋಗುಣವನ್ನು ನಿಯಂತ್ರಿಸುವವನು ಅಂತ. ಶಿವ ತಾಮಸ ಏಕೆ ಅಲ್ಲ ಅಂದರೆ, ಶಿವನನ್ನ ವರ್ಣನೆ ಮಾಡುವಾಗ ಶುದ್ಧ ಸ್ಫಟಿಕ ಸಂಕಾಶಂ ಎಂಬುದಾಗಿ ವರ್ಣನೆ ಮಾಡ್ತಾರೆ. ಶುದ್ಧ ಸ್ಫಟಿಕ ಸಂಕಾಶಂ, ಸ್ಫಟಿಕದಂತೆ ಶೋಭಿಸುವವನು ಅಂತ. ಅದು ಸತ್ವಗುಣ. ಅದು ಶಿವ ಪರಮ ಸಾತ್ವಿಕ ದೇವತೆ. ಆದರೆ ಆತ ಆಳುವುದು ತಮೋಗುಣವನ್ನು. ನಾವು ಒಂದು ರಾಜ್ಯವನ್ನು ಆಳಿದ ಮಾತ್ರಕ್ಕೆ ಅಥವಾ ಒಂದು ಸಂಗತಿಯನ್ನು ಆಳಿದ ಮಾತ್ರಕ್ಕೆ ನಾವೇ ಅದು ಅಂತ ಅರ್ಥ ಅಲ್ಲ. ಈಗ ಒಂದು ನಾಯಿಯನ್ನು ನಾವು ಆಳ್ತೇವೆ ಅಂದರೆ, ಒಂದು ನಾಯಿ ನಾವು ಹೇಳಿದಾಗ ಕೇಳ್ತದೆ ಅಂದರೆ ಅದಕ್ಕೆ ನಾವು ನಾಯಿ ಅಂತ ಅರ್ಥ ಅಲ್ವಲ್ಲ ಅಂತ. ಹಾಗೆ ತಮೋಗುಣವನ್ನು ಆಳುವವನು ಅವನು ತಾಮಸ ಎಂಬುದಾಗಿ ನಾವು ತಪ್ಪು ತಿಳಿಯಬಾರದು ಅಂತ. ಅವನು ತಮೋಗುಣವನ್ನು ನಿಯಂತ್ರಿಸ್ತಕ್ಕಂಥ ಪರಮ ಸಾತ್ವಿಕನಾಗಿರ್ತಕ್ಕಂಥ ಒಂದು ದೇವತೆ ಅದು ಅಂತ. ಈ ತಮೋಗುಣ ಎನ್ನುವಾಗ ತುಂಬ ಹೊರಗೆ ಬರ್ತದೆ ಅದರ ವ್ಯಾಪ್ತಿ. ಹಾಗಾಗಿ ಕೂಡಲೇ ಸಿಗುವ ದೇವರು ಅಂತ ಶಿವ ಅಂದರೆ. ಈಗ ವಿಷ್ಣುವನ್ನು ನೀವು ತಲುಪಬೇಕು ಅಂದರೆ ನೀವು ತಮೋಗುಣದಿಂದ ರಜೋಗುಣಕ್ಕೆ, ಅಲ್ಲಿಂದ ಸತ್ವಗುಣಕ್ಕೆ ತುಂಬ ಆಳಕ್ಕೆ ಇಳಿಬೇಕಾಗ್ತದೆ, ತುಂಬ ದೂರಕ್ಕೆ ಹೋಗಬೇಕಾಗ್ತದೆ. ಬಹಳ ಸುಲಭದಲ್ಲಿ ಸಿಗುವ ದೇವರಲ್ಲ ಅದು. ಆದರೆ ಶಿವ ಹಾಗಲ್ಲ ಅಂತ. ಇಲ್ಲಿಯೇ ನಮ್ಮ ಸುತ್ತಮುತ್ತ, ನಮ್ಮ ಪರಿಸರದಲ್ಲಿ ವ್ಯಾಪ್ತಿ ಇರ್ತಕ್ಕಂಥ ಒಂದು ಅದ್ಭುತವಾದ ದೇವತೆ. ಆದರೆ ತುಂಬ ಆಳ ಇರ್ತಕ್ಕಂಥ, ಅಲ್ಲಿವರೆಗೂ ವ್ಯಾಪ್ತಿ ಇದೆ ಶಿವನಿಗೆ, ಆದರೆ ಇಲ್ಲಿಯೇ ನಮಗೆ ಲಭ್ಯ ಆಗ್ತಕ್ಕಂಥ, ಅದಕ್ಕೆ ಆಶುತೋಷ ಅಂತ ಕರೆಯುವಂಥದ್ದು ಶಿವನನ್ನು. ಬೇಗ ಸಂತೋಷ ಆಗ್ತದೆ ಅಂದರೆ ಬೇಗ ಮುಟ್ತದೆ ಅವನಿಗೆ ಅಂತ.
ತುಂಬ ಹತ್ತಿರದಲ್ಲಿರ್ತಾನೆ ಅವನು ಅಂತ. ಅಂತ ದೇವರವನು. ಅವನ ಪರಿವಾರವನ್ನು ನಾವು ನಿನ್ನೆ ಮತ್ತು ಇಂದು ಸೇವೆ ಮಾಡಿದ್ದೇವೆ, ಪೂಜೆ ಮಾಡಿದ್ದೇವೆ. ಒಂದು ಮಹಾರುದ್ರ ಹವನ, ಇನ್ನೊಂದು ನವಚಂಡಿಕಾ ಹವನ. ಈ ಎರಡು ಹವನಗಳ ರೂಪದಲ್ಲಿ ಅವರಿಬ್ಬರು ಒಂದೇ ಅಂದರೆ ಒಂದೇ, ಎರಡು ಅಂದರೆ ಎರಡು ಎನ್ನುವಂಥವ್ರು. ಅರ್ಧನಾರೀಶ್ವರ ಶಿವ ಅಷ್ಟು ಸ್ಥಾನವನ್ನು ಯಾರೂ ಕೊಡಲಿಲ್ಲ ತಮ್ಮ ತಮ್ಮ ಪ್ರಕೃತಿಗಳಿಗೆ. ಬೇರೆ ಯಾವ ದೇವರು ಅಂಥ ಸ್ಥಾನವನ್ನು ಕೊಡಲಿಲ್ಲ, ಶಿವ ಕೊಟ್ಟಂಥ ಸ್ಥಾನವನ್ನು ಕೊಡಲಿಲ್ಲ. ನಾವು ಕೆಲವು ಸತಿ ವಿನೋದಕ್ಕೆ ಹೇಳ್ತಾ ಇರ್ತೇವೆ, 100ಕ್ಕೆ 33 ಅಂತ ಇವತ್ತಿನ ಕಾಲದ ಪರಿಭಾಷೆ ಅಲ್ವಾ? ಶಿವನದ್ದಾಗಲ್ಲ, ಸರಿಯಾಗಿ ಅರ್ಧ ಅಂತ, ತನ್ನೊಳಗೆ ಅರ್ಧ ಅಂತ, ಅರ್ಧನಾರೀಶ್ವರ ಅವನು ಅಂತ. ಹಾಗಾಗಿ ಶಿವೆಯನ್ನು ಬಿಟ್ಟು ಶಿವ ಇಲ್ಲ, ಶಿವನನ್ನು ಬಿಟ್ಟು ಶಿವ ಇಲ್ಲ. ಈ ನವಚಂಡಿಕಾ ಹವನ ಮಾಡುವಾಗ ನಿಯಮ ಏನು ಅಂದರೆ, ಇಡೀ ಶಿವ ಪರಿವಾರಕ್ಕೆ ಸಂತೃಪ್ತಿ ಆಗಬೇಕು. ರುದ್ರನಿಗೆ ಸಂಬಂಧಿಸಿದಂತೆ ಏನಾದ್ರು ಮಾಡಬೇಕು, ಗಣಪತಿಗೆ ಸಂಬಂಧಿಸಿದಂತೆ ಏನಾದ್ರು ಮಾಡಬೇಕು. ಅಂದರೆ ಇಡೀ ಶಿವ ಪರಿವಾರವನ್ನು ಸಂತೃಪ್ತಿ ಪಡಿಸಬೇಕು ಎನ್ನುವಂಥ ನಿಯಮ ಈ ಚಂಡಿ ಹವನವನ್ನು ಮಾಡುವಾಗ. ಯಾಕೆಂದರೆ ಅದೊಂದು ಕುಟುಂಬ ಅಂತ, ಅದೊಂದು ಸಮಷ್ಟಿ. ಅದು ನಮಗೆಲ್ಲ ಆ ಭಾವ ಬರಬೇಕು, ಸಮಷ್ಟಿ ಭಾವ ನಮಗೆ ಬರಬೇಕು. ಮೊನ್ನೆ ಕುಟುಂಬ ಮಂಗಲ ಕಾರ್ಯಕ್ರಮ ಆದಾಗ ನಾವು ಅದನ್ನೇ ನೆನಪು ಮಾಡಿಕೊಂಡು, ಈ ಕುಟುಂಬ ಎನ್ನುವಂಥದ್ದು ತುಂಬ ಮಂಗಲ, ಆದರೆ ಆ ಕುಟುಂಬ ದಿನೇ ದಿನೇ ಶಿಥಿಲವಾಗ್ತಾ ಇದೆ ನಮ್ಮಲ್ಲಿ. ಮೊದಲನೇದಾಗಿ ಕುಟುಂಬಗಳು ಒಡೆದು ಹೋಗುವಂಥದ್ದು, ಆಮೇಲೆ ಕುಟುಂಬ ವೃದ್ಧಿ ಇಲ್ಲ, ಮಕ್ಕಳು ಇಲ್ಲ, ಕಡಿಮೆ ಎನ್ನುವಂಥ ಕಾಲ. ಇರುವ ಮಕ್ಕಳು ಹತ್ತಿರ ಇರೋದಿಲ್ಲ, ಎಲ್ಲೋ ದೂರ ಹೋಗ್ತಾರೆ. ಒಟ್ಟಾಗಿ ಆಲೋಚನೆ ಮಾಡಿದರೆ ಒಂದು ಕುಟುಂಬವಾಗಿ ನಾವಿದ್ದೇವೆ ಇವತ್ತು ಅಂದರೆ ಆ ಪ್ರಶ್ನೆಗೆ ಉತ್ತರ ತುಂಬ ಕಷ್ಟ ಇದೆ. ಎಷ್ಟೋ ಬಾರಿ ನಮಗೆ, ನಿಮಗೆ ಸತ್ಯ ಹೇಳೋದಾದರೆ ಚಿಂತೆ ಆಗ್ತದೆ ನಮಗೆ ಅಂತ, ಯಾರು ಇದನ್ನೆಲ್ಲ ಮುಂದೆ ನಡೆಸಿಕೊಂಡು ಹೋಗುವವರು ಅಂತ. ನಮಗೆ ಯಾರಿಗೂ ಮಕ್ಕಳು ಬೇಡದೇ ಇದ್ದರೆ, ಮಕ್ಕಳಿಗೆ ತಮ್ಮ ಊರು ಮನೆ ಬೇಡದೇ ಇದ್ದರೆ ಯಾರು ಇದನ್ನು ನಡೆಸಿಕೊಂಡು ಹೋಗುವವರು? ಈ ಒಂದು ಸಂಸ್ಥಾನ ನಡೆಸ್ಕೊಂಡು ಹೋಗುವಂಥದ್ದಿದೆ. ಈ ಮಠ Shankaracharya ರು ನಮಗೆಲ್ಲ ಕೊಟ್ಟಿರ್ತಕ್ಕಂಥ ಆಸ್ತಿ ಇದು, ಇದನ್ನು ಮುಂದುವರಿಸಿಕೊಂಡು ಹೋಗಬೇಕು. ಹಾಗೆ ಒಂದೊಂದು ಮನೆಗಳು, ಅಲ್ಲೆಲ್ಲ ಆಚರಣೆಗಳಿದೆ, ದೇವತೆಗಳಿದ್ದಾರೆ, ದೈವಗಳಿದ್ದಾವೆ, ಸಂಪ್ರದಾಯಗಳಿದ್ದಾವೆ. ಯಾರು ಇದನ್ನೆಲ್ಲ ಮುಂದೆ ಆಚರಣೆ ಮಾಡುವಂಥವ್ರು? ಮನೆಗಳು ಶೂನ್ಯ ಆಗ್ತಾ ಇದ್ರೆ, ಊರೆಲ್ಲ ಸ್ಮಶಾನದಂತೆ ಆಗ್ತಾ ಇದ್ರೆ ಈ ಪರಂಪರೆ ಮುಂದುವರಿಯೋದು ಹೇಗೆ? ಅದನ್ನಾದ್ರೂ ಆಲೋಚನೆ ಮಾಡಬೇಕು ನಾವು ಅಂತ. ಕುಡಿಯಬೇಕು, ಗರಿಕೆ ಬೆಳೆದಂತೆ ಬೆಳಿಬೇಕು ವಂಶಗಳು. ಹಾಗಿದ್ರೆ ನಮಗೆ ನಾಳೆ ಪಿಂಡ ತರ್ಪಣ ಕೊಡುವಂಥವ್ರು ಇರ್ತಾರೆ, ಇಲ್ಲ ಅಂದ್ರೆ ನಾವು ನೇರವಾಗಿ ಅದನ್ನು ಅನುಭವಿಸ್ಬೇಕಾಗ್ತದೆ ಮುಂದೊಂದು ದಿನ ಬಂದಾಗ ಅಂತ. ಹಾಗಾಗಿ ಆ ಚಿಂತೆ ನಮಗೆ ತುಂಬ ಗಾಢವಾಗಿದೆ, ನಾವು ಇದೆಲ್ಲ ಗಂಭೀರವಾಗಿ ತಗೊಳ್ಬೇಕು ಅಂತ. ಯಾಕೆಂದ್ರೆ ಒಂದು ಅಂದರೆ ವಂಶವೃದ್ಧಿ ಎನ್ನುವಂಥದ್ದು ಅದೊಂದು ಸಮಾಜ ಕಾರ್ಯ ಅಂತ ನಾವು ಸ್ವೀಕಾರ ಮಾಡಬೇಕು ಅಂತ. ಬೇರೆ ಸಮಾಜಗಳಲ್ಲಿ ಭಾವನೆ ಇದೆ, ಉದಾಹರಣೆಗೆ ಮಹಮ್ಮದೀಯರಲ್ಲಿ ಅವರು ಸಮಾಜವಾಗಿ ಆಲೋಚನೆ ಮಾಡ್ತಾರೆ, ಅವರು ವ್ಯಕ್ತಿಗಳಾಗಿ ಆಲೋಚನೆ ಮಾಡೋದಿಲ್ಲ, ಸಮಾಜವಾಗಿ ಆಲೋಚನೆ ಮಾಡ್ತಾರೆ. ಹಾಗಾಗಿ ಅವರಿಗೆ ಈ ಪ್ರಶ್ನೆ ಬರೋದಿಲ್ಲ, ಒಂದು ಮಗು ಹೆಚ್ಚಾದರೆ ಆ ಮಗುವಿಗೆ ವಿದ್ಯಾಭ್ಯಾಸದ ಖರ್ಚೆಷ್ಟು ಮತ್ತೊಂದು ಹೀಗೆಲ್ಲ ಆಲೋಚನೆ ಮಾಡೋದಿಲ್ಲ ಅವರು ಅಂತ. ಅವರು ಒಂದೇ ಆಲೋಚನೆ ಮಾಡುವಂಥದ್ದು, ಸಮಾಜವಾಗಿ ನಾವು ಬೆಳಿಬೇಕು ಅಂತ ಮಾತ್ರ ಆಲೋಚನೆ ಮಾಡುವಂಥದ್ದು. ಆದರೆ ನಾವು ಸ್ವಾರ್ಥಿಗಳು ಅಂತ. ನಮಗೆ ಕೇವಲ ನಮ್ಮದೇ ಆಲೋಚನೆ, ನಮ್ಮದೇ ಸಣ್ಣ ಸಣ್ಣ ಚಿಂತನೆಗಳು ಅದರಲ್ಲಿ ಕೂಡ ಅಂತ. ಹಾಗಾಗಿ ಮಕ್ಕಳು ನಮಗೆ ಸಂಪತ್ತಾಗಲಿಲ್ಲ, ಮಕ್ಕಳು ನಮಗೆ ಭಾರ ಅಂತ ಆಯಿತು. ಸಂತತಿ ಬೇಕು, ಸಂತತಿ ಹತ್ತಿರ ಬೇಕು, ಎಲ್ಲೋ ಅಲ್ಲ, ಸಂತತಿ ಹತ್ತಿರ ಬೇಕು. ಪುರಾಣಗಳು ಹೇಳ್ತವೆ, ಒಬ್ಬ ಮನುಷ್ಯ ಒಂದು ಜೀವ ಇಹಲೋಕವನ್ನು ತ್ಯಜಿಸುವಾಗ, ದೇಹವನ್ನು ಬಿಡುವಾಗ ಅದಕ್ಕೆ ತನ್ನ ಸಂತತಿ ನೆನಪಾಗ್ತದಂತೆ. ಮನಸ್ಸಿಗೆಲ್ಲ ಹೇಳ್ತಾ ಇರುವಂಥದ್ದು, ಜೀವ ಆ ಸಮಯದಲ್ಲಿ ಮಕ್ಕಳು ಹತ್ತಿರ ಬೇಕು ಅಂತ ಬಯಸ್ತದಂತೆ. ಎಲ್ಲಿ ಮಕ್ಕಳು ಹತ್ತಿರ, ಎಲ್ಲಿದ್ದಾರೆ ಮಕ್ಕಳೆಲ್ಲ ಅಂತ? ಇರುವ ಮಕ್ಕಳು ಹತ್ತಿರ ಇಲ್ಲ ಅಂತ, ಅವ್ರು ಎಲ್ಲಿಯೋ ಇದ್ದಾರೆ ಅಂತ. ಯಾರಿಗಾದ್ರೂ ಕಹಿ ಆದ್ರೂ ಆಗ್ಬೋದು ಇದು, ನಾವು ಹೇಳ್ಬೇಕು, ಅದನ್ನು ಹೇಳಲೇಬೇಕು. ನೀವು ಎಲ್ಲೋ ಹೋಗಿ ಸಾಧನೆ ಮಾಡಿ ಪ್ರಯೋಜನ ಏನು ಅಂತ. ನಿಮ್ಮ ಊರಿಗೆ, ನಿಮ್ಮ ಕುಲಕ್ಕೆ, ಕುಟುಂಬಕ್ಕೆ, ನಿಮ್ಮ ಪರಂಪರೆಗೆ ಸಲ್ಲದೆ ಎಲ್ಲೋ ಹೋಗಿ ಎಷ್ಟು ಗಳಿಸಿದ್ರೇನು, ಏನು ಸಾಧನೆ ಮಾಡಿದ್ರೇನು. ಈಗ ಒಂದು ವೃಕ್ಷ, ಅದು ಮಣ್ಣು, ನೀರು, ಗಾಳಿ, ಈ ಪಂಚಭೂತಗಳಿಂದ ಎಲ್ಲವನ್ನು ತೆಗೆದುಕೊಂಡು ಎಷ್ಟೆತ್ತರ ಬೆಳೆದ ಮೇಲೆ ಅದು ಆ ಹಣ್ಣನ್ನು ಸಮರ್ಪಣೆ ಮಾಡುವಂಥದ್ದು ಅದೇ ಮಣ್ಣಿಗೆ ಅನ್ನೋದನ್ನು ನೆನ್ಪಿಟ್ಕೊಳ್ಬೇಕು ನಾವು ಅಂತ. ಅಲ್ಲಿಗೆ ಅಂತ ಫಲವನ್ನು ಎಲ್ಲಿಗೆ ಕೊಡ್ತದೆ ವೃಕ್ಷ? ಒಂದು ವೇಳೆ ಮನುಷ್ಯ ಕೈ ಹಾಕದೇ ಇದ್ರೆ, ಮನುಷ್ಯನ ಹಸ್ತಕ್ಷೇಪ ಆದರೆ ಬೇರೆ ಏನೋ ಆಗ್ತಿತ್ತು. ಅದಕ್ಕೆ ನರ ಜವಾಬ್ದಾರಿ ಹೊರತು ಮರ ಜವಾಬ್ದಾರಿ ಅಲ್ಲ. ಅದಕ್ಕೆ ಮರದಷ್ಟಕ್ಕೆ ಮರವನ್ನು ಬಿಟ್ಟರೆ ಆ ಪರಮ ಫಲ ಏನಿದೆ ಅಂದರೆ ಬೇರು, ಕಾಂಡ, ಶಾಖೆಗಳು, ಎಲೆಗಳು, ಚಿಗುರುಗಳು, ಹೂವು, ಹೀಗೆಲ್ಲ ಬೆಳವಣಿಗೆ ಬಂದು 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 ಕೊಟ್ಟ ಕೊನೆಯ ಬೆಳವಣಿಗೆ ಅದು ಫಲ ಅಥವಾ ಪರಮಫಲ ಅಂತ ನಾವು ಕರಿಬೋದು. ಅದನ್ನು ಭೂಮಿಗೆ ಸಮರ್ಪಣೆ ಮಾಡುವಾಗ ಕೃತಜ್ಞತೆಯಲ್ಲಿರುವಂಥದ್ದು ಅಂತ ಅದಿದೆ ಅಲ್ಲಿ ಅಂತ. ಈಗ ನಾವು ನಮ್ಮ ಫಲ ಎಲ್ಲ ಎಲ್ಲಿ ಬೀಳ್ತದೆ ಅಂದರೆ ಅಮೇರಿಕೆಯಲ್ಲಿ ಬೀಳ್ತದೆ ನಮ್ಮ ಫಲ ಎಲ್ಲ, ಮತ್ತೆಲ್ಲೋ ಬೀಳ್ತದೆ. ಆ ಮಕ್ಕಳ ತಪ್ಪು ಅಂತ ನಾವು ಹೇಳೋದಿಲ್ಲ. ಆ ಮಕ್ಕಳು ಪ್ರವಾಹ ಹೋದಂತೆ ಹೋಗ್ತಾ ಇದ್ದಾರೆ ಅಂತ. ನಾವು ದೊಡ್ಡವರು ಏನು ಮಾಡ್ತಾ ಇದ್ದೇವೆ? ನಾವು ದೊಡ್ಡವರು ಅವರಿಗೆ ಚಿಕ್ಕ ವಯಸ್ಸಿಂದ ಆ ಮಕ್ಕಳ ಹೃದಯದಲ್ಲಿ, ಮಿದುಳಿನಲ್ಲಿ ಬಿತ್ತಬೇಕಾಗಿತ್ತು ಅದನ್ನು ಅಂತ. ನಮ್ಮ ಮಣ್ಣನ್ನು ನಾವು ಬಿಡಬಾರ್ದು ಅಂತ, ನಮ್ಮ ಪರಂಪರೆಯನ್ನು ಬಿಡಬಾರ್ದು ಅಂತ, ನಮ್ಮ ದೈವ ದೇವರುಗಳನ್ನು ನಾವು ಬಿಡಬಾರ್ದು, ಸಂಪ್ರದಾಯಗಳನ್ನು ಬಿಡಬಾರ್ದು ಅಂತ. ಇದ್ದರೂ ಇಲ್ಲಿಯೇ ಸತ್ತರೂ ಇಲ್ಲಿ ಅನ್ನೋ ಭಾವವನ್ನು ನಾವು ಬೆಳೆಸಲಿಲ್ಲ ಅಂತ.
ನಾವೇನು ಮಕ್ಕಳಿಗೆ ಕಲಿಸಿಕೊಟ್ಟಿದ್ದು ಅಂದರೆ ಸಂಪಾದನೆ ಮಾಡಿ, ಹೆಚ್ಚು ಹೆಚ್ಚು ಸಂಪಾದನೆ ಮಾಡಿ. ಇದು ಮಾತ್ರ ನಾವು ಹೇಳಿಕೊಟ್ಟಿದ್ದು ಹೊರತು ನಾವು ಪರಂಪರೆಯನ್ನು ಹೇಳಿಕೊಡ್ಲಿಲ್ಲ. ಪರಂಪರೆ ಬಗ್ಗೆ ಅಂಥ ಒಂದು ಒಂದು ದೃಢವಾದ ಅಭಿಮಾನವನ್ನು ಬೆಳೆಸಲಿಲ್ಲ ನಾವು ಅಂತ. ಹೀಗಾಗಿ ಎಲ್ಲ ದೂರ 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 ಹೋಗ್ತಾ ಇರುವಂಥದ್ದು. ಮುಂದೊಂದು ದಿನ ಇದು ಏನಾಗ್ತದೆ ಅನ್ನೋ ಪ್ರಶ್ನೆ ಇದೆ. ನೀವು ಒಂದೊಂದು ಕುಟುಂಬ ಆಲೋಚನೆ ಮಾಡುವಾಗ ನಿಮಗೆ ಚಂದವೇ ಕಾಣ್ಬೋದು, ಆದರೆ ಸಮಷ್ಟಿಯಿಂದ ಆಲೋಚನೆ ಮಾಡುವಾಗ ಅಲ್ಲಿ ದೊಡ್ಡ ಚಿಂತೆ ಇದೆ, ಗಾಢ ಚಿಂತೆ ಇದೆ. ಮುಂದೆ ಏನಾಗ್ಬೋದು, ಇಡೀ ಪ್ರಪಂಚಕ್ಕಾಗಿದೆ ಅಂತಲೇ ಹೇಳ್ಬೋದು. ನಮಗೆ ಮಾತ್ರ ಇಡೀ ಪ್ರಪಂಚಕ್ಕೆಲ್ಲ ಆಗಿದೆ ಅಂತ ಆಗಲಿ, ನಾವು ನಮ್ಮದನ್ನು ನೋಡುವ ಮೊದಲು ಅದು ಉಳಿದವರಿಗೆ ಪ್ರೇರಣೆ ಆಗಲಿ. ಶಿವ ಪರಿವಾರದಲ್ಲಿ ತುಂಬ ವೈರುಧ್ಯ ಇದೆ. ಮೇಲ್ನೋಟಕ್ಕೆ ನಿಮಗೆಲ್ಲ ಗೊತ್ತಿರುವಂಥದ್ದೇ. ಶಿವನ ವಾಹನ ನಂದಿ, ಪಾರ್ವತಿಯ ವಾಹನ ಸಿಂಹ ಅಥವಾ ಹುಲಿ. ಒಟ್ಟಿಗೆ ಇಲ್ವಾ ಅಂತ, ಒಟ್ಟಿಗೆ ಇಲ್ವಾ ಅಂತ. ಇನ್ನು ಅಲ್ಲಿ ಸರ್ಪವೂ ಇದೆ, ನವಿಲು ಇದೆ. ಆ ಶಿವ ಪರಿವಾರದಲ್ಲಿ ವಾಹನಗಳನ್ನು ಎಣಿಸುವಾಗ ಸರ್ಪವೂ ಇದೆ, ನವಿಲು ಇದೆ ಅಲ್ಲಿ. ಆದರೆ ಏನು ಸಂಘರ್ಷ ಇಲ್ಲ ಅಂತ. ಒಂದೇ ಗಣಪತಿ ಹೊಟ್ಟೆಗೆ ಹಾವನ್ನು ಕಟ್ಟಿಕೊಂಡಿದ್ದಾನೆ, ಕೆಳಗೆ ಇಲಿ ಇದೆ, ಇಲಿ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ದಾನೆ ಅಂತ, ಏನು ಸಮಸ್ಯೆ ಇಲ್ಲ ಅಂತ, ಎಲ್ಲ ಒಟ್ಟಿಗೆ ಇದೆ ಅಂತ. ಹಾಗೆ ನಾವೆಲ್ಲ ಒಟ್ಟಿಗೆ ಇರ್ಲಿಕ್ಕೆ ಸಾಧ್ಯ ಇದೆ. ನಮ್ಮಲ್ಲಿ ಎಷ್ಟೇ ಅಭಿಪ್ರಾಯ ಭೇದಗಳಿರ್ಬೋದು, ನಮ್ಮಲ್ಲಿ ಏನೇ ಚರ್ಚೆ ಇರ್ಬೋದು, ಆ ಚರ್ಚೆ ಅಷ್ಟಕ್ಕೆ ಚರ್ಚೆ, ಉಳಿದಂತೆ ನಾವೆಲ್ಲ ಒಟ್ಟಿಗಿರ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಶಿವಪರಿವಾರ ನಮಗೆ ತೋರಿಸಿಕೊಡ್ತದೆ ಅಂತ. ಹಾಗಾಗಿ ಅವರೆಲ್ಲ ತುಂಬ ಸಮರ್ಥರು. ಗಣಪತಿಯ ಸಾಮರ್ಥ್ಯ ಕಡಿಮೆ ಅಲ್ಲ, 21 ತತ್ವಗಳವರೆಗೆ ವ್ಯಾಪ್ತಿ ಇರ್ತಕ್ಕಂಥವನು ಗಣಪತಿ ಅಂತ. ಅವನು ಬೇರೆ ಹೋಗಲಿಲ್ಲ ಗಣಪತಿ ಅಂತ, ಕೈಲಾಸದಲ್ಲೇ ಇದ್ದಾನೆ ಅಂತ. ಪಾಲು ತೆಕ್ಕೊಳ್ಳಿಲ್ಲ ಅವನು. ಏನು ಸ್ಕಂದ ಕುಮಾರಸ್ವಾಮಿ ಅಂತೂ ತಂದೆಗೆ ಗುರುವಾದವನವನು ಅಂತ, ತುಂಬ ಯೋಗ್ಯತೆ ಇರ್ತಕ್ಕಂಥ ಒಂದು ದೇವತೆ ಅದು ಅಂತ. ಅವನು ಕೈಲಾಸವನ್ನು ಬಿಟ್ಟು ಹೋಗಲಿಲ್ಲ, ಒಟ್ಟಿಗೆ ಇದ್ದಾರೆ ಎಲ್ಲರೂ ಕೂಡ. ಪಾರ್ವತಿಗೆ ಸ್ವತಂತ್ರವಾದ ಅಸ್ತಿತ್ವ ಇದೆ. ಪಾರ್ವತಿ ರಾಜರಾಜೇಶ್ವರಿಯಾಗಿ ಅವಳಿಗೆ ಶ್ರೀಮನ್ ನಗರ ಇದೆ, ಅದರ ನಾಯಕಿ ಅವಳು ಅಂತ. ಆದರೆ ಕೈಲಾಸದ ಒಂದು ಭಾಗವಾಗಿ ಪಾರ್ವತಿ ಮುಂದುವರೆದಿದ್ದಾಳೆ ಅಂತ. ಪಾರ್ವತಿಗೆ ಅವಳ ಶಕ್ತಿ, ಸಾಮರ್ಥ್ಯ, ಅರ್ಹತೆ ಏನೂ ಕಡಿಮೆ ಇಲ್ಲ. ಎಲ್ಲ ಇದ್ದರೂ ಕೂಡ ಅವಳು ಶಿವನ ಸತಿಯಾಗಿ, ಶಿವನ ಅರ್ಧಾಂಗಿನಿಯಾಗಿ ಕೈಲಾಸದಲ್ಲಿ ಒಟ್ಟಿಗೆ ಇದ್ದಾಳೆ ನೋಡಿ ಅಂತ. ಎಲ್ಲ ಒಟ್ಟಿಗೆ ಇದೆ ನೋಡಿ ಅಲ್ಲಿ ಅಂತ. ಆ ಗಣಗಳು ಅವರೆಲ್ಲರೂ ಒಟ್ಟಿಗೆ ಇರುವಂಥದ್ದನ್ನು ನೋಡಿ ಅಂತ. ಅದೇ ಶಿವ ತಾಂಡವ ಪ್ರಾರಂಭ ಮಾಡಿದರೆ ಪಾರ್ವತಿ ಲಾಸ್ಯದ ಮೂಲಕ ಶಿವನಿಗೆ ಜೊತೆ ಆಗ್ತಾಳೆ ಅಂತ. ಎಲ್ಲ ದೇವತೆಗಳು ಸೇರ್ಕೊಡ್ತಾರೆ, ಎಲ್ಲ ಗಣಗಳು ಸೇರ್ಕೊಡ್ತವೆ, ಎಲ್ಲ ದೇವತೆಗಳು ಸೇರ್ಕೊಡ್ತವೆ. ಹೊರಗಿನಿಂದ ಬರ್ತಾರೆ ದೇವತೆಗಳೆಲ್ಲ ಅಂತ. ವಿಷ್ಣು ಮೃದಂಗವನ್ನು ನುಡಿಸ್ತಾನೆ, ಸರಸ್ವತಿ ಹಾಡ್ತಾಳೆ, ಎಲ್ಲ ಅಲ್ಲೇ ಸೇರ್ತಾರೆ. ಎಷ್ಟು ಚಂದ ಅದು ಅಂತ.
ಈ ನಮ ಶಿವಾಯ ಸಾಂಬಾಯ ಶ್ಲೋಕ ಹೇಳಿದರೆ ಮಹಾಶಕ್ತಿಗಳ ಸಮುದಾಯ ಕಾಣ್ತದೆ ನಮಗಲ್ಲಿ. ಒಂದೊಂದು ಕೂಡ ಪ್ರಚಂಡವಾಗಿರುವಂಥ ಶಕ್ತಿ. ಒಂದು ಗಂಗೆ ಅಂದರೆ ಗಂಗೆಗೆ ಸ್ವತಃ ಸಾಮರ್ಥ್ಯ ಇದೆ ಅಂತ, ಮುಕ್ತಿ ಕೊಡಲಿಕ್ಕೆ ಅವಳೊಬ್ಬಳೇ ಸಾಕು, ಬೇರೆ ಯಾರೂ ಬೇಡ ಅಂತ. ಎಲ್ಲ ಪಾಪಗಳನ್ನು ಪರಿಹಾರ ಮಾಡಲಿಕ್ಕೆ ಅವಳು ಬೇರೆ ಯಾರನ್ನೂ ಅಪೇಕ್ಷೆ ಪಡೋದಿಲ್ಲ, ಅವಳೊಬ್ಬಳೇ ಮಾಡ್ತಾಳೆ ಕೆಲಸವನ್ನು. ಆದರೆ ಕೈಲಾಸದ ಒಂದು ಭಾಗವಾಗಿ, ಶಿವನ ಒಂದು ಅಂಗವಾಗಿ ಆಕೆ ಅಲ್ಲಿದ್ದಾಳೆ ಅಂತ. ಹೀಗಿದ್ರೆ ಚಂದ ಅಲ್ವಾ ಅಂತ ಅದರ ನೆನಪನ್ನು ಮಾಡಿಕೊಡಲು ಎಂಬಂತೆ ನಿನ್ನೆ ಮತ್ತು ಇಂದು ಈಗ 2-3 ದಿನಗಳಿಂದ ನಡೀತಾ ಇದೆ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಮಹಾಗಣಪತಿ ಹವನ ಇದೆ, ನವಗ್ರಹ ಶಾಂತಿ ನಡೆದಿದೆ, ನವಚಂಡಿಕಾ ಹವನ, ಮಹಾರುದ್ರ ಹವನ ಎಲ್ಲ ಇತೋಪ್ಯತಿಶಯ ಅಂತ ಹೇಳ್ತಾರಲ್ಲ, ಎಷ್ಟು ನಾವು ಲೆಕ್ಕ ಹಾಕಿದ್ದು ನಿರೀಕ್ಷೆ ಮಾಡಿದ್ವು ಅದಕ್ಕಿಂತ ಹೆಚ್ಚು ಆಗಿರುವಂಥದ್ದು. 1331 ರುದ್ರಪಾಠ ಆಗಬೇಕು, 1582 ಆಗಿರುವಂಥದ್ದು. ಹಾಗೆ ಒಂದು 10, 9, 10 ಪಾರಾಯಣ ಆಗಬೇಕಾಗಿರುವಂಥದ್ದು ಸಪ್ತಶತಿ ಆಗಿದ್ದು 52, ಅಪೇಕ್ಷೆಗಿಂತ ಹೆಚ್ಚು ಅಂತ. ನೀವೆಲ್ಲ ಹಾಗೆ ಇದ್ದೀರಿ ಅಂತ. Sri Samsthana ದ ಶಿಷ್ಯರು, ನಿಮ್ಮದು ಸಂಖ್ಯೆ ಕಡಿಮೆ ಇರ್ಬೋದು, ಆದರೆ ಭಕ್ತಿ ಏನು ಕಡಿಮೆ ಇಲ್ಲ, ಭಾವ ಏನು ಕಡಿಮೆ ಇಲ್ಲ. ಇರುವವರು ಅವರು ಏನನ್ನು ಮಾಡಲಿಕ್ಕೂ ಸಿದ್ಧ ಇರುವಂಥವ್ರು, ಮಠಕ್ಕೋಸ್ಕರವಾಗಿ ಏನನ್ನೂ ಮಾಡಲಿಕ್ಕೆ ಸಿದ್ಧ ಇರುವಂಥವ್ರು ಅಂತ. ಅಂಥವ್ರು ಅನೇಕರನ್ನು ಕಾಣ್ತೇವೆ ನಾವು. ನಾವು ಈ ಧರ್ಮ ಸಂಘರ್ಷದ ಮಧ್ಯೆ ಇದ್ದಾಗ ಕೆಲವರು ಶಿಷ್ಯರು ಬಂದು ನಿವೇದನೆ ಮಾಡಿಕೊಳ್ಳೋದನ್ನು ನೋಡುತ್ತೇವೆ ನಾವು ಅಂತ. ನನ್ನದು ಎಷ್ಟುಂಟೋ ಸ್ವತ್ತು ಏನುಂಟೋ ಅದೆಲ್ಲ ಮಠಕ್ಕೆ ಅಂತ, ಒಂದು ಚಿಕ್ಕಾಸು ಬಿಡದೆ ನನ್ನ ಇಷ್ಟೂ ಆಸ್ತಿ ಸಂಪತ್ತು ಮಠಕ್ಕೆ, ಧರ್ಮ ಗೆಲ್ಲಬೇಕು ಅಂತ ಹೇಳುವರುಂಟು ನಮ್ಮಲ್ಲಿ ಅಂತ. ನಾವು ತಗೊಳ್ಳಿಲ್ಲ, ನಾವು ಅದನ್ನು ಅಪೇಕ್ಷೆ ಪಡೋದು ಇಲ್ಲ, ಬೇರೆ ವಿಷಯ ಅದು. ಆದರೆ ಈ ಮಾತುಗಳನ್ನ ಆಡಿರ್ತಕ್ಕಂಥವ್ರು ಅನೇಕರಿದ್ದಾರೆ. ಈ ಮಠದ ಧರ್ಮ ಸಮರದಲ್ಲಿ ನಮ್ಮ ಅನೇಕ ತಾಯಂದಿರು ಅವರು ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಲಿಕ್ಕೆ ಸಿದ್ಧರಿದ್ರು ಅಂತ. ನೀವು ಯಾವ ಮಹಿಳೆಯನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಂತಹ ತ್ಯಾಗವನ್ನು ಮಾಡಲಿಕ್ಕೆ ಅವರು ಸಿದ್ಧರಿದ್ರು. ನಾವು ಕಿವಿಯಲ್ಲಿ ಕೇಳಿದ್ದೇವೆ, ಕಣ್ಣಲ್ಲಿ ನೋಡಿದ್ದೇವೆ ಅದನ್ನು ಅಂತ. ಇಂಥದ್ದೊಂದು ಅದ್ಭುತವಾಗಿರುವಂಥ ಶಿಷ್ಯ ಸಂಪತ್ತಿರುವಂಥ ಒಂದು ಮಠ ಅಂತ ಅದು ಮುಂದುವರಿಬೇಕು ಅಂತ. ನಮ್ಮ ಪರಂಪರೆಯೂ ಮುಂದುವರಿಬೇಕು, ನಿಮ್ಮ ಪರಂಪರೆಯೂ ಮುಂದುವರಿಬೇಕು ಅಂತ. ನಿಮ್ಮದು ಅವಿಚ್ಛಿನ್ನ ಪರಂಪರೆ ಆಗ್ಬೇಡವಾ ಅಂತ ನಾವು ಕೇಳೋದು. ನಮ್ಮ ಕಳಕಳಿಯನ್ನು ನೀವು ಅರ್ಥ ಮಾಡ್ಕೊಳ್ತೀರಿ ಅಂತ ನಾವು ನಿರೀಕ್ಷೆ ಮಾಡ್ತೇವೆ. ನಿಮ್ಮ ಪರಂಪರೆ ಕೂಡ ಅವಿಚ್ಛಿನ್ನ ಪರಂಪರೆ ಆಗಬೇಕು, ಅದು ತುಂಡಾಗಬಾರ್ದು. ಒಂದು ಪರಂಪರೆ ತುಂಡಾಯಿತು ಅಂದರೆ, ಎಲ್ಲಿಯಾದ್ರು ಒಂದು ಕಡೆ ತುಂಡಾಯಿತು ಅಂದರೆ ಹಿಂದೆ ಇರುವ ಎಲ್ಲರೂ ಪತನಗೊಳ್ತಾರೆ ಅಂತ ಶಾಸ್ತ್ರ ಹೇಳ್ತದೆ. ಎಲ್ಲಿ ಒಂದು ಪರಂಪರೆ ತುಂಡಾಯಿತೋ ಅಲ್ಲಿಂದ ಹಿಂದಿರ್ತಕ್ಕಂಥ ಎಲ್ಲ ಪಿತೃಗಳು ಪತನಗೊಳ್ತಾರೆ ಅಂತ. ನೀವು ಮಹಾಭಾರತದ ಜರತ್ಕಾರುವಿನ ಕಥೆಯನ್ನು ಸಾಧ್ಯ ಆದರೆ ಒಂದ್ಸತಿ ಅವಲೋಕನ ಮಾಡಿ. ಹೇಳಲಿಕ್ಕೆ ತುಂಬ ಸಮಯ ಬೇಕು, ವಿಸ್ತಾರ ಆಗ್ತದೆ ಅದು, ನಾವು ಅದನ್ನು ಪ್ರಸ್ತಾಪ ಮಾಡೋದಿಲ್ಲ. ಆದರೆ ಆ ಜರತ್ಕಾರುವಿನ ಕಥೆ, ಆ ಜರತ್ಕಾರುವಿಗೆ ವಯಸ್ಸಾಗಿರ್ತದೆ ಅವನಿಗೆ.
ತುಂಬ ವಯಸ್ಸಾಗಿರ್ತದೆ, ವಿವಾಹ ಆಗಿರೋದಿಲ್ಲ ಅವನಿಗೆ. ಅವನು ಒಂದು ದೊಡ್ಡ ಪ್ರಪಾತವನ್ನು ನೋಡ್ತಾನೆ ಅವನು. ಅಲ್ಲಿ ಕೆಲವರು ನೇತಾಡ್ತಾ ಇರ್ತಾರೆ, ಒಂದೇ ಒಂದು ಬೇರು, ಆ ಬೇರನ್ನು ಹಿಡ್ಕೊಂಡು ಒಂದಿಷ್ಟು ಮಂದಿ ನೇತಾಡ್ತಾ ಇರ್ತಾರೆ, ಎಲ್ಲ ತೇಜಸ್ವಿಗಳು, ಪ್ರಭಾವಶಾಲಿಗಳು ಅವರೆಲ್ಲರೂ ಕೂಡ. ಆ ಒಂದು ಬೇರನ್ನು ಕೂಡ ಒಂದು ಕಪ್ಪು ಇಲಿ ಒಂದು ಬಿಳಿ ಇಲಿ ಕಡಿತಾ ಇರ್ತದೆ. ಏನು ಕತೆ ಇದು? ಇದು ನಮ್ಮ ನಿಮ್ಮೆಲ್ಲರ ಕತೆ. ಅವರೆಲ್ಲ ಜರತ್ಕಾರುವಿನ ಪಿತೃಗಳು. ಆ ಒಂದು ಬೇರು ಹಿಡ್ಕೊಂಡಿರ್ತಕ್ಕಂಥದ್ದು ಜರತ್ಕಾರು ಅಂತ. ಅವನೊಬ್ಬನೇ ಉಳಿದಿದ್ದ ವಂಶಕ್ಕೆ, ಅವನೊಬ್ಬನೇ ಉಳಿದಿರುವಂಥದ್ದು, ಮತ್ತೆ ಯಾವುದೂ ಪರಂಪರೆ ಮುಂದುವರಿಲಿಲ್ಲ ಅಂತ. ಹಾಗಾಗಿ ನೀನೊಬ್ಬನೇ ಉಳಿದಿರುವಂಥದ್ದು ಅಂತ ಆ ಪಿತೃಗಳು ಜರತ್ಕಾರುವಿಗೆ ಹೇಳುವಂಥದ್ದು ಅಂತ. ಆ ಬಿಳಿ ಇಲಿ ಕಪ್ಪು ಇಲಿ ಹಗಲು ರಾತ್ರಿಗಳು ಅಂತ, ಆಯುಸ್ಸು ಕಳೆದು ಹೋಗ್ತಾ ಇದ್ದಾನೆ ಅನ್ನೋದು ಅಂತ, ಹೆಚ್ಚಿಲ್ಲ ಇನ್ನು ಅಂತ. ಅದು ಮುಗೀತು ಅಂದರೆ ನಾವೆಲ್ಲ ಒಟ್ಟಿಗೆ ಪತನಗೊಳ್ತೇವೆ. ಅವರೆಲ್ಲ ಧರ್ಮಾನುಷ್ಠಾನ ಮಾಡಿರ್ತಕ್ಕಂಥವ್ರು, ಅವರೆಲ್ಲ ದಾನ ತ್ಯಾಗ ಎಲ್ಲ ಮಾಡಿರ್ತಕ್ಕಂಥವ್ರು, ಪುಣ್ಯಾತ್ಮರೇ ಹೋದು. ಆದರೆ ಪರಂಪರೆ ಮುಂದುವರಿದಿದ್ರೆ ಸಮಷ್ಟಿ ಪತನ ಅಂತ, ಒಟ್ಟಿಗೆ ಪಿತೃಗಳೆಲ್ಲರೂ ಕೂಡ ಪತನಗೊಳ್ತಾರೆ ಎಂಬುದಾಗಿ ಶಾಸ್ತ್ರ ನಿರೂಪಣೆ ಮಾಡುವಂಥದ್ದು. ಹಾಗಾಗಿ ನಾವು ನಮಗೆಲ್ಲ ಈ ವಂಶವೃದ್ಧಿ, ಸಂತತಿ ಎನ್ನುವಂಥದ್ದು ಇಡೀ ಸಮಾಜದಲ್ಲಿ ತುಂಬ ಮುಖ್ಯವಾಗಿ ಅದು ಬೇಕು ಮಾತ್ರ ಅಲ್ಲ, ಆ ಸಂತತಿಗೆ ಸಂಸ್ಕಾರ ಬೇಕು ಮಾತ್ರ ಅಲ್ಲ, ಆ ಸಂತತಿ ಹತ್ತಿರ ಇರಬೇಕು. ಆ ಸಂತತಿ ಆದಷ್ಟು ದೂರ ಹೋಗದಂತೆ, ಗಂಜಿ ಕುಡಿದ್ರೂ ತೊಂದರೆ ಇಲ್ಲ ಅಂತ, ಹತ್ತಿರ ಇರುವಂತೆ ಆ ಸಂಸ್ಕಾರವನ್ನು ನಾವು ನಮ್ಮ ಮಕ್ಕಳಲ್ಲಿ ಬೆಳೆಸಬೇಕು. ಅನ್ನೋ ಎಷ್ಟು ಬೇಕಾದ್ರೂ ಯೋಗ್ಯತೆಯನ್ನು ಸಂಪಾದನೆ ಮಾಡು, ಏನು ಬೇಕಾದರೂ ಸಾಧನೆ ಮಾಡು, ಆದರೆ ದೂರ ಹೋಗಬೇಡ ಅಂತ ಎನ್ನುವುದನ್ನು ನಮ್ಮ ಮಕ್ಕಳಿಗೆ ನಾವು ಕಲಿಸ್ಬೇಕಾಗಿದೆ ಅಂತ ನಮಗೆ ಅನ್ನಿಸ್ತದೆ. ಹಾಗೆ ಆ ಪರಂಪರೆಗಳು, ಗುರು ಪರಂಪರೆ, ಶಿಷ್ಯ ಪರಂಪರೆ ಎರಡೂ ಮುಂದುವರಿಬೇಕು ಅನ್ನೋದನ್ನ ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ತುಲಾಭಾರ ಸೇವೆ ನೆರವೇರಿದೆ ಇಲ್ಲಿ. ದೇವರಿಗೆ ತುಲಾಭಾರ, ಗುರುಗಳನ್ನು ಕೂರಿಸಿ ಗುರುಗಳು ದೇವರಿಗೆ ಒಟ್ಟಿಗೆ ತುಲಾಭಾರ. ನಮಗನ್ಸೋದು, ನಾವು ಅದನ್ನು ಬೇಕಾದ್ರೆ ತಮಾಷೆಯಾಗಿ ಹೀಗೆ ಹೇಳ್ಬೋದು, ನೀವು ಇನ್ನು ನಮ್ಮ ತೂಕ ನೋಡಿದ್ದು ಸಾಕು, ಇನ್ನು ನಿಮ್ಮ ತೂಕವನ್ನು ನಾವು ನೋಡ್ಲಿಕ್ಕುಂಟು ಅಂತ. ಹಾಗಂದ್ರೆ ಏನು ಅಂದರೆ, ಇನ್ನು ಮುಂದೆ ನೀವು ತುಲಾಭಾರದ ಹರಿಕೆಯೆಲ್ಲ ಹೇಳುವಾಗ ನೀವು ಹೇಗೆ ಹೇಳಬೇಕು ಅಂದರೆ, ನಿಮ್ಮ ತೂಕದಷ್ಟು ನೀವು ಯಾವುದೇ ಸೊತ್ತನ್ನು ಮಠಕ್ಕೆ ರಾಮದೇವರಿಗೆ ಸಮರ್ಪಣೆ ಮಾಡ್ತೇವೆ ಅಂತ ಸಂಕಲ್ಪ ಮಾಡಿ, ನಮ್ಮ ತೂಕದಷ್ಟು ಅಂತ ನೀವು ಸಂಕಲ್ಪ ಮಾಡಬೇಡಿ. ಇನ್ನು ನಮ್ಮ ತೂಕ, ಶರೀರದ ತೂಕ ಇನ್ನು ತುಂಬ ಹೆಚ್ಚಾಗಲಿಕ್ಕಿಲ್ಲ ಏನು, ಹಾಗಾಗಿ ನಿಮ್ಮದು ಸಾಧ್ಯತೆ ಉಂಟು, ಆಗ್ಬೋದು ನಿಮ್ಮದು. ಯಾಕೆಂದರೆ ನಮಗೆ ಯೋಗವೋ ಅನುಷ್ಠಾನವೋ ಆಹಾರ ನೀವು ತುಂಬ ಉಂಟು ನಮಗೆ ಅಂತ. ಆದರೆ ನೀವು ಗುರುಗಳು ಮಾಡ್ತಾರೆ ಸಾಕು ಅಂತಿರೋರು, ನೀವು ಒಳ್ಳೆ ಗುರುಗಳು ಅನುಷ್ಠಾನ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಬಂತು ನನಗೂ ಅಂತ ಹೇಳುವಂಥವ್ರು ನೀವು. ಹಾಗಾಗಿ ತುಲಾಭಾರ ಹರಿಕೆ ಇನ್ನು ಮುಂದೆಯೂ ಮಾಡಿ, ತುಲಾಭಾರ ಸೇವೆಯನ್ನು ಇನ್ನು ಮುಂದೆಯೂ ಮಾಡಿ. ಆದರೆ ಇನ್ನು ಮುಂದೆ ಆಗುವಂಥದ್ದು ನಿಮ್ಮ ತೂಕದ ಸಮರ್ಪಣೆಗಳಾಗಬೇಕಾಗಿರುವಂಥದ್ದು, ಗುರುಗಳ ತೂಕದಲ್ಲ ಇನ್ನು ಮುಂದೆ ಎಂಬುದನ್ನು ಇಂದು ಇದು ಕೊನೆ ಕೊನೆ ತುಲಾಭಾರಗಳು ಅಂತ ಈಗ ಆಗಿರ್ತಕ್ಕಂಥದ್ದು. ಈಗ ನಮ್ಮ ತುಲಾಭಾರ ನಡೆದಿರುವಂಥದ್ದು ಇನ್ನು ಮುಂದೆ ನೀವು ತುಂಬ ನೋಡಲಿಕ್ಕಿಲ್ಲ ಅಂತ, ನಿಮ್ಮದನ್ನು ನಾವು ನೋಡ್ಲಿಕ್ಕುಂಟು ಇನ್ನು ಮುಂದೆ ನಡೆಯುವ ತುಲಾಭಾರಗಳು ಅಂತ. ಹಾಗೊಂದು ಒಂದು ಉದ್ಘೋಷವನ್ನು ಈ ಸಮಯದಲ್ಲಿ ನಾವು ಮಾಡಬೇಸ್ತೇವೆ. ಕಾರಣಗಳಿದೆ ಅದಕ್ಕೆ, ಅನೇಕ ಕಾರಣಗಳಿದೆ ಅದಕ್ಕೆ. ಆದರೆ ಇನ್ನು ಮುಂದೆ ಹೀಗೆ ನಡಿಬೇಕು, ಶಿಷ್ಯರ ತುಲಾಭಾರವಾಗಿ ಅದು ನಡೀಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಒಂದು ಉದ್ಘೋಷವನ್ನು ಮಾಡ್ತಾ ವಾರ್ಷಿಕೋತ್ಸವ ಇನ್ನು ಮುಂದಕ್ಕಿದೆ. ಹಾಂ, ಆಗ್ಬೋದು. ಈಗ ಈ ತುಲಾಭಾರ ನಡೆದರೆ ಒಂದೇ ತುಲಾಭಾರ ಆಗುವಂಥದ್ದು ಇದು. ನೀವು ಮಾಡಿದರೆ ನೂರಾರು ತುಲಾಭಾರ ಮಾಡ್ಬೋದು ಒಂದು ದಿನದಲ್ಲಿ, ನೂರಾರು, ಇನ್ನೂ ಹೆಚ್ಚು. ನಿಮಗೆ ವಿಶ್ವಗೋಸಮೇಳದ ನೆನಪಿರ್ಬೋದು, ವಿಶ್ವಗೋಸಮೇಳದಲ್ಲಿ ತುಂಬ ನಡೆದಿದೆ ಇಲ್ಲಿ. ಹಾಗೆ ಇಡೀ ದಿನ ನೀವು ತುಲಾಭಾರ ಮಾಡ್ಬೋದು, ಏನು ತೊಂದರೆ ಇಲ್ಲ ಅಂತ, ಸಾಧ್ಯ ಇದೆ ಅಂತ. ಅಧ್ಯಕ್ಷರು ಮುಂದಿನ ವರ್ಷ ಹಾಗೆ ಮಾಡುವಂತ ಹೇಳ್ತಾ ಇದ್ದಾರೆ. ಹಾಗೆ ನೀವೆಲ್ಲ ಸಿದ್ಧ ಆಗಿ ಆದಷ್ಟು ನಿಮ್ಮ ತೂಕವನ್ನು ಈ ಕಾರಣಕ್ಕೋಸ್ಕರ ಸ್ವಲ್ಪ ಹೆಚ್ಚು ಮಾಡಿಕೊಳ್ಳಿ, ತೊಂದರೆ ಇಲ್ಲ ಅಂತ. ಸಮರ್ಪಣೆ ದೇವರಿಗೆ ಜಾಸ್ತಿ ಆಗ್ತದೆ, ಬೇರೆ ತೊಂದರೆ ಇರ್ಬೋದು ಎಷ್ಟು ಅದರಲ್ಲಿ, ಆದರೆ ಇದೊಂದು ಅನುಕೂಲ ಉಂಟು, ನೀವು ಹೆಚ್ಚು ಸಮರ್ಪಣೆ ಮಾಡಬಹುದು ಅಂತ. ಹಾಗಾಗಿ ತೂಕ ಹೆಚ್ಚಲಿ, ನಿಮ್ಮ ಆತ್ಮದ ತೂಕವೂ ಕೂಡ ಹೆಚ್ಚಲಿ ಅಂತ, ನಿಮ್ಮ ಬದುಕಿನ ತೂಕವೂ ಕೂಡ ಹೆಚ್ಚಲಿ. ತುಂಬ ಲಘು ಹಗುರ ಎನ್ನುವಂತೆ ನಿಮ್ಮ ಬದುಕು ಆಗದೇ ಇರಲಿ, ಉಫ್ ಅಂದ್ರೆ ಹಾರಿ ಹೋಗುವಂಥ ಬದುಕು ನಿಮ್ಮದು ಆಗದೇ ಇರಲಿ ಎಂಬುದಾಗಿ ಈ ಸಮಯದಲ್ಲಿ ಹಾರೈಸ್ತೇನೆ. ನಿಮಗೆಲ್ಲರಿಗೂ ತುಂಬ ಪ್ರೀತಿಯಿಂದ ಮಾಡಿರುವಂತಹ ಆಶೀರ್ವಾದಗಳು. ನಿಮ್ಮೆಲ್ಲರ ಶ್ರೇಯಸ್ಸನ್ನು ರಾಮದೇವರು ಸಾಧಿಸಿಕೊಡಲಿ. ನಿಮ್ಮೆಲ್ಲರಿಗೂ ತುಂಬ ತುಂಬ ಒಳಿತನ್ನು ರುದ್ರ ಮತ್ತು ಚಂಡಿ ಈ ಎರಡು ಮಹಾಶಕ್ತಿಗಳು, ಮಹಾದೇವತೆಗಳು ನಿಮಗೆ ಮಳೆಯ ಹಾಗೆ ಶುಭವನ್ನು ನಿಮ್ಮ ಮೇಲೆ ಸುರಿಸಲಿ. ಆ ಶುಭ ಬಹುಕಾಲ ಸಾವಿರ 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 ವರ್ಷಗಳ ಕಾಲ ಗಂಗೆ ಇರುವವರಿಗೆ, ಹಿಮಾಲಯ ಇರುವವರಿಗೆ, ನಕ್ಷತ್ರಗಳು ಮತ್ತು ಆಕಾಶ ಭೂಮಿ ಇರುವವರಿಗೆ ಈ ಪರಂಪರೆಗಳು ಈ ದೇಶದಲ್ಲಿ ಮುಂದುವರೆದು ಇಡೀ ಪ್ರಪಂಚಕ್ಕೆ ಒಳ್ಳೇದು ಮಾಡುವಂತೆ ಆಗಲಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಪಣೆ ಆಗ್ತದೆ. hareraama.